ಎಲ್ಲ ಸ್ನೇಹಿತರಿಗೂ ನಮಸ್ಕಾರ ರೀ UK Savita YouTube ಚಾನಲ್ಗೆ. ನಾವು ನಮ್ಮ ತವ್ರ ಮನೆಗೆ ಬಂದೀವಲ್ಲೇ ನೋಡ್ರಿ ಫ್ರೆಂಡ್ಸ. ನೀವು ಆಲ್ರೆಡಿ ನನ್ನ ಮೇನ್ ಚಾನಲ್ದೊಳಗೆ ನೋಡಿರ್ತೀರಿ. ವಿಡಿಯೋಗಳ್ನ ಅಪ್ಲೋಡ್ ಮಾಡಕ್ಕೆ ಬಂದೀನಿ ರೀ. ಯಾಕಂದ್ರೆ ಇಲ್ಲೇ ಇರತ್ತನ ವಿಡಿಯೋಗಳು ಶೇರ್ ಮಾಡಿದ್ರೆ ಆಯಿತು ನಿಮ್ಮ ಜೊತೆಗೆ ಅಂತೇಳಿ. ವಿಡಿಯೋನ ಅಪ್ಲೋಡ್ ಮಾಡ್ಬೇಕಂದ್ರೆ ಇಲ್ಲಿ ಭಾಳ ಕಷ್ಟ ಆಗ್ತದೆ ರೀ. ಅಲ್ಲಿ ಮನ್ಯಾಗ ಒಟ್ಟ ನನ್ನ ನೆಟ್ವರ್ಕ ಬರ್ಲಾಗೈತೆ ರೀ. ಯಾಕಂದ್ರೆ ಫೋನ್ ಕಾಲ್ ಸಮಯ ಬರ್ಲಾಗ್ಯವು, ಎಮರ್ಜೆನ್ಸಿ ಕಾಲ್ ಅಂತೇಳಿ ತೋರಿಸ್ತೈತಿ. ಹೋಗೋವು ಇಲ್ಲ, ಬರೋವು ಇಲ್ಲ ಫೋನ. ಮತ್ತು ಯಾರ್ದಾರ ಮಾಡಿದ್ರೆ ವೈಫೈ ಕನೆಕ್ಟ್ ಮಾಡ್ಕೋಬೇಕು. ಅವ್ರದ್ದು 1 GB 1.5 GB ಇದ್ದಿರ್ತೈತಿ. ಜಸ್ಟ್ ವಾಟ್ಸಪ್ಪ ಯಾರಿಗಾರ ಮಾಡ್ಬೇಕಂದ್ರೆ ವಾಟ್ಸಪ್ ಕಾಲ್ ಮಾಡ್ಬೇಕು. ಸೊ ಭಾಳ ಕಷ್ಟ ಆದಂಗೆ ಅಂತ ಅನ್ಸಕತ್ತೈತ್ರಿ. ಇವಾಗ ಇಲ್ಲಿ ಸ್ವಲ್ಪ ದಿಬ್ಬಿ ಮ್ಯಾಗ ಬಂದೀನಿ ರೀ ಫ್ರೆಂಡ್ಸ. ಇಲ್ಲಿ ಅಂತರೂ ಈ ಬಿಸಿಲ ಅಂದ್ರೆ ಬಿಸಿಲ ನೋಡ್ರಿ. ಈ ಕಡೆ ಮಾರಿ ಮಾಡಿ ಕೂತೀನಿ, ಆ ಕಡೆ ಮಾರಿ ಮಾಡಿ ಕುಂತ್ರೆ ಇಲ್ಲಿದಿಲ್ಲೇ ಜಸ್ಟ್ 2-2 ಇಂಚಿನ್ಯಾಗ ಪರಕ್ ಬೀಳತ್ತೈತ್ರಿ ಡಾಟಾ. ಈಗ ಸ್ವಲ್ಪ ಇಲ್ಲಿ ಬಂದು ವೀಡಿಯೋಗಳ್ನ ಅಪ್ಲೋಡ್ ಮಾಡ್ಕೊಂಡು ಹೋದ್ರಾಯ್ತು ಅಂತೇಳಿ ಸ್ವಲ್ಪ ವೀಡಿಯೋಗಳಿದ್ದು ರೀ, ಅದನ್ನ ಎಡಿಟ್ ಮಾಡಿಕೊಂಡು ಇಲ್ಲಿ ಬಂದು ಅಪ್ಲೋಡಿಂಗ್ ಇಟ್ಟೀನಿ ರೀ. ವಿಡಿಯೋ ಊರಿಗೆ ಬಂದ್ಮ್ಯಾಗ ವಿಡಿಯೋ ಅಪ್ಲೋಡ್ ಮಾಡೋದು ಭಾಳ ಕಷ್ಟ ಆಗ್ತದೆ ನೋಡ್ರಿ. ಸ್ವಲ್ಪ ಖುಷಿ ಅಂತ ಅನಿಸ್ತದ, ಸ್ವಲ್ಪ ಬ್ಯಾಸ್ರನು ಅಂತ ಅನಿಸ್ತದ, ಒಮ್ಮೊಮ್ಮೆ ಯಾಕಾರ ಬಂದೀವಂತೂ ಅಂತ ಅನಿಸ್ತೈತೆ ನೋಡ್ರಿ. ಯಾಕಂದ್ರೆ ನಮ್ಮ ಮನೆ ನಾವಿದ್ರೆ ಒಂಥರ ಚಲೋ ನೋಡ್ರಿ ಫ್ರೆಂಡ್ಸ. ಕೆಲವು ಸಲ ಏನಾಗ್ಬಿಡ್ತಂದ್ರೆ ಪಟಕ್ಕನಂಗೆ ನಾವು ಇವಾಗ ಮೊದಲು ಕೂಡಿದ ಮನ್ತನ್ದಾಗಿದ್ದೆವು, ಇಲ್ಲೇ ಫ್ಯಾಮಿಲಿ ಒಳಗೆ ಕೂಡಿದ್ದು ಹೋದವರು. ಇವಾಗ ನಾವು ನಮ್ಮದು ಅಂತೇಳಿ ನಮ್ಮ ಲೈಫ್ ಮಾಡತ್ತೀವಿ. ಯಾರಾದರೂ ಏನಾದರೂ ಪಟಕ್ಕನೆ ಏನಾದರೂ ಒಂದು ಅಂದ್ಬಿಟ್ರು, ಸಿಟ್ಟು ಮಾಡಿದರು ಅಂತಂದ್ರೆ ನಮಗಂತೂ ಸಹಿಸೋಂಗೆ ಆಗೋದನ್ನೇ ಇಲ್ಲರಿ. ಸೊ ಇವಾಗ ಒಂದೊಂದು ಸರಿಗೆ ಇವ ಯಾಕಾರ ಬಂದಿನ ನಂಗೂ ಅಂತ ಅನ್ಸ್ಬಿಡ್ತೈತಿ. ಏನು ಮಾಡೋದು ಮತ್ತು, ಮನ್ಸು ರೀ ಕೆಟ್ಟ ಕೋಡಿ ನೋಡ್ರಿ ಫ್ರೆಂಡ್ಸ. ಏನೇ ಇರಲಕ್ರಿ, ನಮ್ಮ ಮನೆ ನಮ್ಮ ಲೇಸ್ ಅಂತ ಅನಿಸ್ತದ. ಎಷ್ಟೇ ಇದ್ರೂ ಎಲ್ಲಿ ಅಡ್ಡಾಡಿ ಬಂದ್ರೂ ಒಟ್ಟು ನಮ್ಮ ಮನೆ ನಾವಿದ್ರೆ ಯಾವುದು ತಂಟೆ ತಾಪತ್ರೆ ಇರಂಗಿಲ್ಲ ನೋಡ್ರಿ. ಯಾರಾದರೂ ಪರವಾಗಿಲ್ಲ, ಎಲ್ಲಾದರೂ ಪರವಾಗಿಲ್ಲ. ಕೆಲವು ಸಲ ಬೇಜಾರಂತ ಅನಿಸ್ಬಿಡ್ತೈತಿ. ಈಗ ನೋಡೋಕೆ ಹೋದ್ರೆ ವೀಡಿಯೋನ ಅಪ್ಲೋಡ ಮಾಡಕ್ಕೆ ಇಲ್ಲಿ ಬಂದೀನಿ. ಎಲ್ಲ ಕಡೆ ತಿರ್ಗಾಡಕತ್ತೀನಿ ರೀ. ಎಲ್ಲಿ ನಾ ಸ್ವಲ್ಪ ನೆಟ್ ಸ್ಪೀಡ್ ಬರ್ತೈತಿ, ಎಲ್ಲಿ ಲಗೂಟ ವಿಡಿಯೋ ಅಪ್ಲೋಡ್ ಆಗ್ತೈತಿ ಅಂದ್ರೆ ಮನ್ಯಾಗ ಹುಡುಗರು ಅದಾವ್ರಿ, ಹೋಗ್ಬೇಕು, ಸೃಷ್ಟಿನೂ ಅದಾಳ. ಮತ್ತು ನಮ್ಮವ್ವ ಏನಂತಾಳೆ ಏನೋ ನಂಗೂ ಭಯ ಭಯ ಅಂತ ಅನಿಸ್ತೈತಿ ಫ್ರೆಂಡ್ಸ. ನಮ್ಮವ್ವ ಒಟ್ಟು ಮನ್ಯಾನ ಕೆಲಸ ಪಟಕ್ಕ ನಂಗೆ ಆಗ್ಬೇಕು. ಒಂದೊಂದು ಸರಿಗೆ ಆಗೋದೇ ಇಲ್ಲ. ಒಂದೊಂದು ಸರಿ ವೀಡಿಯೋ ಅಪ್ಲೋಡ್ ಆತಾವ, ಅಪ್ಲೋಡ್ ಆಗಂಗಿಲ್ಲ. ಅದೇನಾಗೈತೆ ಗೊತ್ತಿಲ್ಲ ರೀ. ಮೊಬೈಲ್ ಎರಡು ಸರಿ ಸ್ವಿಚ್ ಆಫ್ ಮಾಡಿ ಸ್ವಿಚ್ ಆನ್ ಮಾಡಿ, ಮತ್ತು ಸ್ವಲ್ಪ ನೆಟ್ ಬಂದ್ ಮಾಡಿ ಚಾಲು ಮಾಡಿ, ಏನೇನೋ ಎಕ್ಕರ್ಲಾಟ ಮಾಡಿ ಸ್ವಲ್ಪ ವೀಡಿಯೋಗಳ್ನ ಇದು ಮಾಡತ್ತೀನಿ ರೀ. ಯಾಕಂದ್ರೆ ಫೋನು ನೆಟ್ವರ್ಕ್ ಬಿಝಿ ಇಲ್ಲ not registered network emergency ಕಾಲ ಇಲ್ಲಿ ಬಂದ್ರೂ ನಾ ಅದೇ ತೋರ್ಸಕತ್ತೈತ್ರಿ. ಅದಕ್ಕಂತೇಳಿ ಮತ್ತು ಅದು ಏನೇನೋ ಎಕ್ಕರ್ಲಾಟ ಮಾಡಿ ಈಗ ಸ್ವಲ್ಪ ನೆಟ್ ಫಾಸ್ಟ್ ಆಗೈತ್ರಿ. ಇದೆಲ್ಲ ಸರೌಂಡ್ ಅಡ್ಡಾಡಿದ್ದು ನೋಡ್ರಿ. ಇಲ್ಲೇ ಬರ್ತೀನಿ. ಒಂದೊಂದು ದಿನ ಸ್ಪೀಡ್ ಇರುತ್ತೆ ರೀ, ಒಂದೊಂದು ದಿನ ಸ್ಲೋ ಇರ್ತೈತಿ ನೆಟ್ವರ್ಕ್. ಇಲ್ಲಿ ಸ್ವಲ್ಪ ದಿಬ್ಬಿ ಮ್ಯಾಗ ಬಂದೀನಿ. ಇಲ್ಲೇನೈತಿ ಚಲೋತ್ನಾಗ ವೀಡಿಯೋನ ಅಪ್ಲೋಡ್ ಮಾಡ್ಬೋದು, ಸ್ವಲ್ಪ ಪರವಾಗಿಲ್ಲ ಅನ್ನಂಗೆ ನೆಟ್ ಬರಾಕತ್ತೈತ್ರಿ. ಅದಕ್ಕಂತೇಳಿ ಇಲ್ಲೇ ಕುಂತೀನಿ. ಅಲ್ಲಿ ಕೂತಿದ್ದೀನಿ ರೀ. ಅಲ್ಲಿ ಕೂತು ನೋಡಿದೆ, ಅಲ್ಲಿ ಉಸುಕಿನ ಬ್ಯಾಗ, ಅಲ್ಲಿ ಟ್ಯಾಕ್ಟ್ರಿ ಬಲ್ಯಾಕ, ಇಲ್ಲಿ ಕಲ್ಲುಗಳು ಮ್ಯಾಗ ಕೂತು ನೋಡಿದೆ. ಹಿಂಗೆ ಸ್ವಲ್ಪ ಅಡ್ಡಾಡಿ ಅಲ್ಲಿ ಸ್ವಲ್ಪ ಏರ್ ಬರ್ತ್ರಿ ಇಲ್ಲಿಕಿನ, ಅಲ್ಲಿನೂ ಹೋಗಿ ನೋಡಿದೆ. ಹಂಗೆ ಸ್ಲೋ ಆಗಿ ಹೊಂಟೈತ್ರಿ ಫ್ರೆಂಡ್ಸ. ಇಲ್ಲಂತೂ ಇಲ್ಲಿ ನೋಡ್ರಿ, ಇದು ಕೆಮ್ಮಣ್ಣಿಂದ ಇದು ಥರನೇ ಐತಿ. ಮತ್ತು ಇಲ್ಲಿ ಕಲ್ಲೋಡಿನ ಮ್ಯಾಗ ಕೂತಿ ನೋಡ್ರಿ ನಾನು. ಇದು ನೋಡ್ರಿ, ಇದು ಇಂಥ ಕಡೆ ಕಲ್ಲದಾವು, ಕುಂದ್ರಕ್ಕೆ ಆಗವಲ್ತು. ಬಿಸಿಲ, ಏರ್ ಬಿಸಿಲ ಮುಖಕ್ಕೆ ಹಂಗೆ ಹೊಡ್ಯಾಕತ್ತೈತಿ. ಕಷ್ಟ ಇಲ್ಲಾರ್ದ ಯಾವುದೋ 10 ರೂಪಾಯಿ ಯಾರಿಗೂ ಬರಂಗಿಲ್ಲ ನೋಡ್ರಿ. ಬ್ಯಾನಿಲ್ಲ ಬ್ಯಾಸರಿಕಿಲ್ಲ ಅಂತ ಒಬ್ಬೊಬ್ರು ಅಂತಾರೆ ನನಗೆ. ಬ್ಯಾನಿ ಬ್ಯಾಸರಿಕಿಲ್ಲಾರ್ದ ಯಾರ್ದು 10 ರೂಪಾಯಿ ಹುಟ್ಟಂಗಿಲ್ಲ ರೀ. ಒಬ್ಬೊಬ್ರು ತಲೆ ನಡ್ದ್ರೆ ಒಬ್ಬೊಬ್ರದ್ದು ಶರೀರ ದಣಿಸ್ಬೇಕಾಗ್ತದೆ ನೋಡ್ರಿ ಫ್ರೆಂಡ್ಸ. ಯಾವುದು ದಣಿಲಾರ್ದ ಏನೋ 10 ರೂಪಾಯಿ ಹುಟ್ಟಂಗೆ ಇಲ್ಲ ರೀ. ಇಲ್ಲಿ ಬಂದು ಕೂತೀನಿ ಇಂಥ ಕಲ್ದೊಳಗೆ ವೈನಿನೇ ಆಗವಲ್ತು ರೀ. ಮ್ಯಾಗ ಕೇಳೋದು ತಳಗೆ ಕುಂದ್ರೋದು ಊಟ ಬಷೆ ಅಂತ ಅಂತ ಅನ್ಸಕತ್ತೈತಿ. ಆ ಮನೆ ಫೋನ್ ಹಚ್ಚಿದ್ದೆ, ಅವು ಎತ್ತಿ ಹಂಗೆ ಸಿಟ್ಟಿನೇ ಫೋನ್ ಕಟ್ ಮಾಡ್ಯಾಳ್ರಿ. ಯಾಕಂದ್ರೆ ವೀಡಿಯೋ ಅಪ್ಲೋಡ್ ಆಲಾರ್ದ ನಾವು ಹೋಗಲ್ರಿ ಫ್ರೆಂಡ್ಸ್. ಈಗ ಇಲ್ಲಿಗೆ ಸ್ಟೋರೇಜ್ ಫುಲ್ ಆಗಿಬಿಡ್ತಾವೆ. ಮೊದ್ಲು ನಮ್ಗೆ ವ್ಯೂಸ್ ಬರೋದು ಕಡಿಮೆ, ಅಷ್ಟು ಸಬ್ಸ್ಕ್ರೈಬರ್ ಇದ್ರೂ ನಮ್ಮ ರಗಡ್ ಅದಾವ್ರಿ, ಕಟ್ಟವು ಮಾಡವು. ಯಾಕಂದ್ರೆ ನಾವೇ ಎಕ್ರಲಾಡ್ಕೋಬೇಕಲ್ಲ, ಯಾರ ಲೈಫಿಗೆ ಯಾರು ಈಡಾಗಲ್ಲ. ಅದಕ್ಕಂತೇಳಿ ಇಲ್ಲಿ ವಿಡಿಯೋ ನಮ್ಮ ಬೈದ್ರು ಬೈಯಲ್ಲಕ್ಕಂತೇಳಿ ಇಲ್ಲೇ ಕುಂತು ಬಿಟ್ಟು ನೋಡ್ರಿ. ಮತ್ತೆ ಏನು ಮಾಡ್ತೀರಿ, ಒತ್ತಾದರೂ ಆಗುತ್ತಾ ಮತ್ತು ಅಕ್ಕಿ ಅನ್ನೋದು ಬರೋಬ್ಬರಿ ಆಗತ್ತೆ ರೀ. ಕೆಲ್ಸನಕಿನ್ನ ನಾ ಬಿಟ್ಟು ಇನ್ನೊಬ್ರು ಮಾಡ್ತಾರೆ ಮನ್ಯಾಗ. ಹೆಚ್ಚೆ ನಾನು ಮಾಡಲ್ಲ ಬಿಡ್ರಿ, ಏನೋ ಹತ್ತಿದಟ್ಟು ಇಟ್ಟು ಮಾಡ್ತಿರ್ತೀನಿ ವಿಡಿಯೋ ಮಾಡೋದು ಅದು. ಮೊದ್ಲಿನ್ಕಿನ್ನ ಈಗ ಗೊತ್ತು ಮಾಡ್ಕೋತಾರೆ ಅವರೂ, ಆದರೂ ಒಮ್ಮೆ ಮೊದಲೇ ಆಡ್ತಾರೆ ರೀ. ಮತ್ತು ಏನು ಮಾಡ್ಬೇಕು ನೋಡಿರಿ ಫ್ರೆಂಡ್ಸ್, ಇದು ನನಗೆ ಹೊಟ್ಟೆ ತಿಪ್ಪಲು ನೋಡಿರಿ. ಒಂದು ತುತ್ತು ಅನ್ನ ಸಿಗುತ್ತಲ್ಲ, ಅದಕ್ಕಂತೇಳಿ ಇದಕ್ಕೆ ಸ್ವಲ್ಪ ಎಕ್ಕರ್ಲಾಟ ಆಡಬೇಕು ನೋಡಿರಿ. ಬೇರೆದ್ರ ಕೈಯಾಗ ದುಡಿಯೋಕೆ ಹೋದ್ರೆ ಇನ್ನೊಬ್ರ ಕಡೆಯಿಂದ ಅನ್ಸ್ಕೋಬೇಕು. ಇನ್ನು ನಮ್ಮ ಕೈಯಾಗ ನಾವು ಮಾಡ್ತೀವಿ ಅಂದ್ರೂ ಸ್ವಲ್ಪ ಸಣ್ಣ ಪುಟ್ಟದ್ದು ಏನಾದರೂ ಬರ್ತಾವೆ ರೀ. ಯಾಕಂದ್ರೆ ನಮ್ಮ ಕೆಲ್ಸದ ನಮ್ಗೆ ಗೊತ್ತಿರುತ್ತೆ, ಯಾರಿಗೂ ಗೊತ್ತಿರಲ್ಲ. ಮನೆ ಕೈ ಕೆಲಸ ಒಬ್ರು ಬಿಡಿಸಿ ಒಬ್ರು ಮಾಡ್ತಾರೆ. ನನ್ನ ಯೂಟ್ಯೂಬ್ ಕೆಲಸ ಯಾರೂ ಬಿಡ್ಸೋರು ಇಲ್ಲ, ಮಾಡೋರು ಇಲ್ಲ, ನನ್ನ ಬಿಟ್ಟು ನಾನೇ ಮಾಡ್ಕೋಬೇಕು. ಇಲ್ಲಿ ಬಂದ್ಮ್ಯಾಗ ಒಂದು ಸ್ವಲ್ಪ ಮನೇದು ಅದು ಅವ್ರು ನೋಡ್ಕೋತಾರೆ ಬಿಡವ, ಹುಡ್ರು ಅದಾರ ಅಂತೇಳಿ ಬೆಟ್ರ್ ಅಂತ ಅನಿಸ್ತೈತಿ. ಅದಕ್ಕೆ ಇಲ್ಲಿ ಬಂದು ಕೂತಿ ನೋಡ್ರಿ. ವಿಡಿಯೋ ಅಪ್ಲೋಡ್ ಆಲಾರ್ಕ ಸಿಟ್ಟು ಅಂದ್ರೆ ಸಿಟ್ಟು, ತಲೆ ಒಟ್ಟೆ ಜಾಗಿನ ಮ್ಯಾಗ ಇಲ್ಲಾರ್ದಂಗೆ ಆಕತೈತ್ರಿ. ಒಂಥರ ಅಳು ಬಂದಂಗೆ ಆಕತ್ ಬಿಟ್ಟೈತಿ ನನಗಂತ್ರೂ. ಅದು ಹೋಗವಲ್ತು ವೀಡಿಯೋ. ಮನ್ಯಾಗ ಅವು ಫೋನ್ ಸಿಟ್ಟಿಲ್ಲೇ ಕಟ್ ಮಾಡಿಬಿಟ್ಟಿಡ್ರಿ. ಅದೇ ಫೋನ್ ಹಚ್ಚಿದೆ, ಇನ್ನೊಂದು 10-15 ನಿಮಿಷ ಬಿಟ್ಟು ಬರ್ತೀನಿ, ವಿಡಿಯೋ ಅಪ್ಲೋಡ್ ಆಗೋಲ್ದಾಗೈತೆ ಅಂತೇಳಿ. ನಮ್ಮವ್ವ ಪಟಕನ ಫೋನ್ ಕಟ್ ಮಾಡಿಬಿಟ್ಲಲ್ಲ, ಫುಲ್ ಬೇಜಾರಾಗ್ಬಿಡ್ತು ನನಗಂತೂ. ಒಂಥರ ಅಳು ಬಂದಂಗೆ ಐತಿ, ಯಾಕಾರ ಬಂದ್ಬಿಟ್ಟು ನೀವು ಅನ್ನಂಗಂತ ಅನ್ಸಕತ್ತು ಬಿಟ್ಟೈತ್ರಿ. ಮೊದಲೆಲ್ಲ ಈ ಥರ ಆಗ್ತಿದ್ದಿಲ್ಲ ರೀ, ಬಟ್ ಇವಾಗ ಏನೋ ಒಂಥರ ಮನ್ಸು ನಾಜೂಕ್ ಅನ್ನಂಗೆ ಅಂತ ಅನ್ಸಕತ್ತು ಬಿಟ್ಟೈತಿ. ಹಾಗಾಗಿ ಇವಾಗ ಸ್ವಲ್ಪ ಅಪ್ಲೋಡ್ ಮಾಡ್ಕೋತೀನಿ ರೀ, ಇನ್ನೊಂದು 10-15 ನಿಮಿಷ ಅಪ್ಲೋಡ್ ಮಾಡ್ಕೊಂಡು ಹೋಗ್ತೀನಿ ರೀ. ಮತ್ತೇನು ಮಾಡ್ಬೇಕು ಫ್ರೆಂಡ್ಸ, ನಿಮ್ಗೆಲ್ಲರಿಗೂ ವಿಡಿಯೋನ ಶೇರ್ ಮಾಡ್ಕೋಬೇಕಲ್ಲ. ಇದು ನಂದು ಹೊಟ್ಟೆ ತಿಪ್ಪಲು ನೋಡಿರಿ. ಅದಕ್ಕಂತೇಳಿ ಒಂದೊಂದು ಸರಿ ಬೇಜಾರಾದ್ರೂ ಮತ್ತೇನು ಮಾಡೋಕ್ಕಾಗಲ್ಲ, ಹಂಗಾರೆ ನಕ್ಕೋತ ವಿಡಿಯೋದೊಳಗೆ ಇರಬೇಕೇ ಆಗ್ತೈತೆ ನೋಡಿರಿ. ಎಲ್ಲನ ಚಂತನ ಬೇಜಾರು, ನಿಮ್ಮ ಬೇಜಾರ ನಿಮ್ಮ ಹೊರಗಡೆ ಇರ್ತಾವೆ. ಹಂಗಾಗಿ ನಮ್ಮ ತಿಪ್ಪಲು ಚಂತನ ಹೇಳಕತ್ರು ನಿಮಗೂ ಬೇಸರ ಆಗುತ್ತಲ್ಲ. ಅದ್ರಾಗ ಇರೋದ್ರಾಗ ಸ್ವಲ್ಪ ಹ್ಯಾಪಿಯಾಗಿರುವಂಥ ಮೂಮೆಂಟನ್ನು ನಾನು ಕ್ಯಾಪ್ಚರ್ ಮಾಡ್ತೀನಿ. ಸೊ ವಿಡಿಯೋ ಮಾಡ್ತೀವಪ್ಪ, ಹ್ಯಾಪಿಯಾಗಿ ವಿಡಿಯೋದಾಗ ಕಾಣಿಸ್ತೀವಿ ಅಂದ್ರೆ ನಮಗೇನು ಬೇಜಾರಿರಲ್ಲ, ನಮ್ಮ ಮನಸ್ಸಿನಾಗ ಏನು ನೋವಿರಲ್ಲ ಅಂತ ಏನು ಇರಂಗಿಲ್ಲ ರೀ ಫ್ರೆಂಡ್ಸ. ಎಲ್ಲರ ಮನಸ್ಸಿನಾಗೂ ಎಲ್ಲರ ಮನೆಯೊಳಗೂ ಕಿರಿಕಿರಿ ಮನಸ್ತಾಪ ಇದ್ದೇ ಇರ್ತಾವೆ. ಆದ್ರೆ ನಮ್ಮ ಸೋಷಿಯಲ್ ಮೀಡಿಯಾ ಆಗುತ್ತೆ ನೋಡಿರಿ, ಹಂಗಾಗಿ ಎಲ್ಲನೂ ಶೇರ್ ಮಾಡ್ಕೊಳೋದಕ್ಕೆ ಆಗಂಗಿಲ್ಲ. ಊರ ಮನ್ಯಾಗ ಏನಾದ್ರು ಕಿರಿಕಿರಿ ಮನಸ್ತಾಪ ಅದು ಅಪ್ಪ ಅಂದ್ರೆ ಆಜು ಬಾಜು ತಿರುಗಾರಿ ಹೇಳ್ತಾರೆ, ಬೇಕಾದವ್ರಿಗೆ ಫೋನ್ ಹಚ್ಚಿ ಹೇಳಿರ್ತಾರೆ. ಯೂಟ್ಯೂಬ್ದಾಗ ನಮ್ಮ ಪಾಡಿಗೆ ನಾವು ಅಷ್ಟೇ ನಮ್ಮದು ಮಾಡ್ಕೋಬೇಕಾಗತ್ತೆ. ಜಾಸ್ತಿ ಏನೋ ನೋವಿದ್ರು ಮಾಡಿದ್ರು ರೀಸನ್ ಅದೆಲ್ಲ ಹೇಳ್ಕೊಳಕ್ಕಾಗಲ್ಲ. ಸಾಕಷ್ಟು ತಿಪ್ಪಲೈತಿ ನೋಡ್ರಿ ವಿಡಿಯೋ ಅಪ್ಲೋಡ್ ಮಾಡೋದು ಅಂತಂದ್ರೆ. ಬರೀ ಮಂದಿ ಕಣ್ಣಿಗೆ ಯಾರಾದರೂ ಹೊರಗೆ ಕೆಲಸ ಮಾಡೋಕೆ ಹೋದ್ರೆ ಅವ್ರು ದಣುವಾಗಿದ್ದು ಅವ್ರು ದಣ್ಕೊಂಬಂದಿದ್ದು ಕಣ್ಣಿಗೆ ಕಾಣಿಸ್ತೈತಿ, ಗೊತ್ತೂ ಆಗುತ್ತೆ, ಅಯ್ಯೋ ದಣದಾರಪ್ಪ ಇವ್ರು ವಜ್ಜಿ ಹೊಲಿ ಕೆಲಸ ಮಾಡ್ರಿ ಅಂತೇಳಿ. ನಮ್ದು ಅಜ್ಜಿ ಒಲು ಇರ್ಲಿಕ್ಕೆ ಅಂತಂದ್ರು ಈ ತಲೆ ಐತಿ ನೋಡ್ರಿ, ಇದನ್ನು ಭಾಳ ಓಡಿಸ್ಬೇಕಾಗ್ತದೆ. ಕೆಟ್ಟ ಕಿರಿಕಿರಿ ಇದು ನಮಗಷ್ಟೇ, ನಮಗದು ತಲೆ ಸ್ಟ್ರೆಸ್ ಆಗ್ತದೆ, ನಮಗಷ್ಟೇ ಅದು ಅನುಭವ ಆಗುತ್ತೆ. ಮತ್ತು ನೋಡೋಕೆ ನಾವಂತೂ ಜರ ಗುಣ್ಗುಣ್ಕ ಬೆಳ್ಳಗೆ ದಮ್ಗೆ ಅದೀವಲ್ಲ, ಹಾಗಾಗಿ ಆರಾಮ್ಸೆ ಮನ್ಯಾಗ ಕೂತ್ಕೊಂಡು ಬ್ಯಾನಿಲ್ಲ ಬ್ಯಾಸ್ಗಿಲ್ಲ ರೊಕ್ಕ ತಗೊಳಿಸ್ತಾ ಅಂತಾರೆ. ಎಲ್ಲರ್ಗು ಹೆಂಗಂತಂದ್ರೆ ಮಾಡೋರಿಗೆ ಗೊತ್ತು ನೋಡ್ರಿ, ಅವ್ರವ್ರ ಕೆಲ್ಸದ ಅವ್ರವ್ರಿಗೆ ಗೊತ್ತಿರ್ತೈತಿ. ಈ ಊರನ್ ವೀಡಿಯೋಗಳ್ನ ಇದ್ರೊಳಗೆ ಶೇರ್ ಮಾಡ್ತೀನಿ ರೀ, ನೋಡಿ ಎಲ್ಲರೂ ಸಪೋರ್ಟ್ ಮಾಡಿರಿ. ಬೇರ್ ಬಿಸ್ಲಿಗೆ ಕುಂತೀನಿ, ತಲೆ ಒಂದು ನುಸಕತ್ತೈತಿ ಬಿಸ್ಲಾಗ ಕುಂತು. ಬಿಟ್ರೂ ನಡಿತೈತಿ ಫ್ರೆಂಡ್ಸ್ ಅಪ್ಲೋಡ್ ಮಾಡೋದು, ಆದ್ರೆ ಸ್ಟೋರೇಜ್ ಆಗಿಬಿಡ್ತೈತಿ, ಮತ್ತು ವೀಡಿಯೋ ಕಂಡಪಟ್ಟಿ ಲೇಟಾಗಿ ಬರೋಕೆ ಚಲೋ ಆಗಿಬಿಡ್ತಾವೆ. ಮತ್ತು ಎಲ್ಲರ ಕೆಲ್ಸಕ್ಕೆ ಹೋದ್ರೂ ಮಾಡಿದ್ರೂ ಹೋಗಬೇಕಾಕಿತ್ತಲ್ರಿ ದಿನ ದಿನ. ಹಂಗಾಗಿ ಇದು ನನ್ನ ಕೆಲಸ ಅಲ್ಲ, ಇದು ಜಾಬನ್ನೇ ನೋಡಿರಿ. ಎಷ್ಟು ಕಷ್ಟ ಆದರೂ ಸ್ವಲ್ಪ ಎಕ್ಕರ್ಲಾಟ ಮಾಡ್ಕೋತೀನಿ, ಯಾಕಂದ್ರೆ ಇದನ್ನ ನೆಚ್ಕೊಂಡು ಸ್ವಲ್ಪ ಆ ಕಡೆ ಈ ಕಡೆ ತುಂಬವೂ ಮಾಡ್ಕೊಂಡೀನಿ ಈಗ ನಾನು. ಹೀಗಾಗಿ ನನಗೆ ಏನು ಬೇಜಾರಿದ್ರು ಮಾಡಿದ್ರೂ ಮಾಡ್ಕೊಳ್ಳೇಬೇಕು ನೋಡಿರಿ ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ. ಹಂಗಾಗಿ ಯಾಕಂದ್ರೆ ಸ್ವಾಭಿಮಾನಕ್ಕೆ ಧಕ್ಕೆ ಆಗಬಾರ್ದು, ಮನ್ತನದೊಳಗೆ ಮಂದಿ ಮಕ್ಕದೊಳಗೆ ಯಾರ ಮುಂದೆ ಕೈ ಚಾಚಬಾರ್ದು ಅಂತೇಳಿ ನಾನು ಅಂದ್ಕೊಂಡು ಸ್ವಲ್ಪ ಎಕ್ಕರ್ಲಾಟ ಮಾಡತ್ತೀನಿ ರೀ. ಹೌದಿಲ್ಲ ರೀ ಫ್ರೆಂಡ್ಸ? ಯಾಕಂದ್ರೆ ಸ್ವಾಭಿಮಾನ ಅನ್ನೋದು ಇರ್ಬೇಕು ರೀ ಫ್ರೆಂಡ್ಸ. ಇನ್ನು ಹೊರಗಡೆ ಒಂದು ಹೊತ್ತಿ ಕೈ ಚಾಚಿದ್ರೆ ಪರವಾಗಿಲ್ಲ ರೀ, ಮನೆದೊಳಗೆ ಒಟ್ಟು ಕೈ ಚಾಚಕ್ಕೆ ಹೋಗ್ಬಾರ್ದು, ಆ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಹಂಗಾಗಿ ಸ್ವಲ್ಪ ಕಷ್ಟ ಆದ್ರೂ ಇಷ್ಟೆಲ್ಲ ಹೈರಾಣ ಇದ್ರೂ ಬಂದು ವಿಡಿಯೋನ ಅಪ್ಲೋಡ್ ಮಾಡತ್ತೀನಿ ನೋಡಿರಿ. ಮಸ್ತ್ ಏರ್ ಬಿಸಿಲು ಐತ್ರಿ ಈಗ. ಇಲ್ಲಿ ಕೂತು ಬಿಟ್ಟೀನಿ ರೀ ಕುಟ್ರಿ ಮ್ಯಾಗ, ಮನ್ಗಂಡು ಹೈಟ್ ಐತ್ರಿ ಇದು, ಒಳ್ಳೆ ಒಂದು ದೀಡಾಳ ಹೈಟ್ ಐತಿ ನೋಡ್ರಿ ಇದು. ಇಲ್ಲೇ ಕೂತು ಈಗ ಐತ್ರಿ. ನಾನು ಸ್ವಲ್ಪ ಹೊತ್ತು ಅಪ್ಲೋಡ್ ಮಾಡ್ಕೊಂಡು ಮನೆಗೆ ಹೋಗ್ತೀನಿ. ಎಲ್ಲರೂ ಸಪೋರ್ಟ್ ಮಾಡಿರಿ, ಮತ್ತು ನೆಕ್ಸ್ಟ್ ಸಿಗ್ತೀನಿ. ಬಾಯ್.